ಮಂಗಮ್ಮನಪಾಳ್ಯ ವಾರ್ಡಿನ ಬಂಡೆಪಾಳ್ಯದ ಸರ್ಕಾರಿ ಶಾಲೆ ಹತ್ತಿರ 10ನೇ ಕ್ರಾಸ್ನಲ್ಲಿರುವ ಶ್ರೀ ಮುನೀಶ್ವರ ದೇವಸ್ಥಾನದ 5ನೇ ವಾರ್ಷಿಕೋತ್ಸವ ಅದ್ದೂರಿಯಾಗಿ ನಡೆಯಿತು. ಸಾವಿರಾರು ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದರು. ಹೋಮ ಹವನ, ಸಾವಿರಾರು ಜನರಿಗೆ ಅನ್ನದಾನ ಏರ್ಪಡಿಸಿದರು. ದೇವಸ್ಥಾನದ ಪದಾಧಿಕಾರಿಗಳು ಮಾತನಾಡಿ, ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಹಾಗೂ ಸ್ಥಳೀಯ ಮುಖಂಡರಾದ ಉಮಾಪತಿ ಶ್ರೀನಿವಾಸ್ ಗೌಡರವರ ಕುಟುಂಬ ಈ ಜಾಗವನ್ನು ದೇವಸ್ಥಾನಕ್ಕೆ ನೀಡಿದ್ದಾರೆ. ದೇವರು ಅವರ ಕುಟುಂಬಕ್ಕೆ ಒಳ್ಳೆಯದನ್ನು ಮಾಡಲಿ ಎಂದು ದೇವಸ್ಥಾನದ ಟ್ರಸ್ಟ್ನ ಪದಾಧಿಕಾರಿಗಳು ಹೇಳಿದರು.
ಫಲಂ ಆಯುಷ್ಯಂ ತೇಜಃ ಆರೋ.
ಮುನೀಶ್ವರ ದೇವಸ್ಥಾನ ಇದು 5ನೇ ವರ್ಷೋತ್ಸವ ಮಾಡ್ತಾಯಿದ್ದೀವಿ. ಇದು ಬಂದು ಬಂಡೆಪಾಳ್ಯ ಸರ್ಕಲ್, ಗೌರ್ಮೆಂಟ್ ಸ್ಕೂಲು ಸರ್ಕಲ್ ಇದೆಯಲ್ಲ, ಅಲ್ಲಿ 10ನೇ ಕ್ರಾಸಿಂದ ಮುಂದೆ ಬಂದರೆ ಈ ಸೆಕೆಂಡ್ ರೈಟಲ್ಲಿ ಇದೆ. ಇದು ಭಾರಿ ಶಕ್ತಿ ಇರೋಂಥ ಮುನೀಶ್ವರ ದೇವಸ್ಥಾನ. ನಾವು ಪ್ರತಿ ವರ್ಷವೂ ಈ ಥರ ವರ್ಷೋತ್ಸವನ ಮಾಡ್ತಾಯಿದ್ದೀವಿ. 5 6ನೇ ವರ್ಷ, ಇದು 5ನೇ ವರ್ಷ ಮಾಡ್ತಾಯಿದ್ದೀವಿ. ಈಗಾಗಲೇ ಬೆಳಗ್ಗೆ ಹೋಮ ಪೂಜೆ ಮಾಡಿದ್ದೀವಿ. ಅದು ಆಗಿದ ನಂತರ ಈಗ ಎಲ್ರಿಗೂ ಅನ್ನದಾನ ಮಾಡ್ತಾಯಿದ್ದೀವಿ. ಎಲ್ರಿಗೂ ಉಮಾಪತಿ ಅನ್ನೋರು ಬಂದಿದ್ದರು. ಅವ್ರ ತಂದೆಯವರು ಬಿಟ್ಕೊಟ್ಟಿದ್ದು ಜಾಗ ಇದು. ಸುಮಾರು ಇದು ಬಂದು ಒಂದು 2400 ಅಡಿ ಮೇಲೆ ಇದೆ ಈ ಜಾಗ. ಇವತ್ತು ಹತ್ತತ್ರ 1 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಜಾಗ ಇದು. ಅವರು ಉಮಾಪತಿ ಅಣ್ಣ ಅವ್ರ ಫ್ಯಾಮ್ಲಿಗೆ ಭಾರಿ ಧನ್ಯವಾದನ ನಾವು ಹೇಳ್ಬೇಕು. ಈ ನೂರಾರು ಸಾವಿರಾರು ಜನ ಬಂದು ದೇವ್ರನ್ನ ನಮಸ್ಕಾರ ಮಾಡ್ಕೊಂಡು ಹೋಗೋಕ್ಕೆ ಇವತ್ತು ಇಷ್ಟು ಜನ ಬಂದಿದ್ದಾರೆ ಅಂದರೆ ಅದಕ್ಕೆ ಅವರು ಫ್ಯಾಮ್ಲಿಯವರ ಕೊಡುಗೆ ತುಂಬ ಹೆಚ್ಚಾಗಿದೆ. ಅವರು ಫ್ಯಾಮ್ಲಿಗೆ ಯಾವತ್ತೂ ಒಳ್ಳೆಯದಾಗಲಿ. ಅವ್ರು ನಾವು ಇಲ್ಲಿ ಬರುವಾಗ ಎಲ್ಲ ಜನನೂ ಅವ್ರು ನೆನೆಸ್ಕೋಬೇಕು. ಇನ್ನು ಮುಂದೆನೂ ಇವತ್ತು ಬಂದಿದ್ದರು. ಇವತ್ತು ಬಂದು ಇನ್ನು ಮುಂದಕ್ಕೆ ಏನು ಡೆವಲಪ್ಮೆಂಟ್ಗಳು ಬೇಕೋ ಮಾಡೋಣ, ದೇವಸ್ಥಾನಕ್ಕೆ ಸಹಕಾರ ಕೊಡ್ತೀನಿ ಅಂತ ಹೇಳವ್ರೆ. ಅದು ತುಂಬ ಧನ್ಯವಾದಗಳು ಅವರಿಗೆ.
1000 ಜನಕ್ಕೆ ಮಾಡಿದ್ದಾರೆ ಮೇಡಮ್. ಆಮೇಲೆ ಇದು ಒಂದು 200 ಕೆಜಿ ಚಿಕನು, ಒಂದು 100 ಕೆಜಿ ಮಟನು, ತುಂಬ ಜನ ಮಾಡ್ತಾರೆ.
ಈ ಭಾನುವಾರ ಭಾನುವಾರ ಪೂಜೆನೂ ನಡೀತಾ ಇದೆ. ಇಲ್ಲಿ ಬಂದು ಕೇಳ್ಕೊಂಡು ಹೋಗಿ ಮಾಡ್ಕೊಂಡು ಹೋಗಿರೋರಿಗೆ ಒಳ್ಳೇದಾಗಿದೆ. ಇಲ್ಲಿ ಬಂದು ಮಕ್ಕಳು ಆಗಿದ್ದಾರೆ. ಇಲ್ಲಿ ದೇವಸ್ಥಾನ ಹತ್ರ ಬಂದು ಕೇಳ್ಕೊಂಡು ಹೋಗಿ ಮಕ್ಕಳು ಆಗಿದ್ದಾರೆ. ಈ ದೇವಸ್ಥಾನದಲ್ಲಿ ತುಂಬ ಶಕ್ತಿಯೂ ಇದೆ. ಆ ಶಕ್ತಿ ಪರವಾಸವಾಗಿ ಬಂದು ಇಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಜನ. ಇಲ್ಲಿ 1000 ಜನಕ್ಕೆ ಇವತ್ತು ಊಟ ಹಾಕಿದ್ದೀವಿ. ವರ್ಷ ವರ್ಷ ಮಾಡ್ತಾ ಇದ್ದೀವಿ. ಇದೇ ಥರ ಇನ್ನೂ ವರ್ಷ ಮಾಡಬೇಕು. ಜನ ಬಂದು ನೋಡ್ಕೊಂಡು ಹೋಗ್ಲಿ, ಅವ್ರ ಬೇಡಿಕೆ ಎಲ್ಲ ನೆರವೇರಲಿ ಅಂತ ಶ್ರೀ ಮುನೇಶ್ವರ ದೇವಸ್ಥಾನದಿಂದ ನಾವು ಕೇಳ್ಕೊತಾ ಇದ್ದೀವಿ.